ಉಡುಪಿ ಇಂದ್ರಾಳಿ ರೈಲ್ವೆ ನಿಲ್ದಾಣದಲ್ಲಿ ಬಹಳ ಸಂಭ್ರಮದ ಒಂದು ವಾತಾವರಣ. ಬೆಳಿಗ್ಗೆ ಹನ್ನೆರಡು ಮೂವತ್ತಕ್ಕೆ ಪ್ರಯಾಗದ ಮೂಲಕ ಕುಂಭಮೇಳಕ್ಕೆ ಹೋಗುವಂಥ ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅನ್ನುವ ಕಾರಣಕ್ಕೆ ನಾನು ಪ್ರಸ್ತಾಪನೆ ಮೇರೆಗೆ ಗೌರವಾನ್ವಿತ ಕೇಂದ್ರ ಸಚಿವರಾಗಿರುವಂಥ, ರೈಲ್ವೆ ಸಚಿವರಾಗಿರುವಂಥ ಅಶ್ವಿನಿ ಅವರು ಮತ್ತು ಸೋಮಣ್ಣ ಅವರಿಬ್ಬರ ಒಂದು ಸಹಮತದೊಡನೆ ನಮಗೆ ವಿಶೇಷವಾದಂಥ ರೈಲನ್ನು ಕುಂಭಮೇಳಕ್ಕೆ ಪ್ರಯಾಣ ಮಾಡಲಿಕ್ಕೆ ಇವತ್ತು ಒದಗಿಸಲಾಗಿತ್ತು. ಸುಮಾರು ಇಪ್ಪತ್ತ್ ಮೂರು ಬೋಗಿಗಳನ್ನೊಳಗೊಂಡ ರೈಲಿನಲ್ಲಿ ಒಂದೂವರೆ ಸಾವಿರ ಜನರ ಅಂದಾಜು ಪ್ರಯಾಣಿಕರು ಉಡುಪಿಯಿಂದ ನೇರವಾಗಿ ಪ್ರಯಾಗಕ್ಕೆ, ಕುಂಭಮೇಳಕ್ಕೆ ಹೋಗಲಿಕ್ಕೆ ಒಂದು ಅವಕಾಶಗಳ ಆಗಿತ್ತು. ಪರಮಪೂಜ್ಯರಾದಂಥ ಪೇಜಾವರ ಶ್ರೀಗಳು ಮಂತ್ರಾಕ್ಷತೆಯನ್ನು ಕೊಟ್ಟು ರೈಲಿಗೆ ಅಧಿಕೃತವಾಗಿ ಚಾಲನೆಯನ್ನು ಕೊಟ್ಟಿದ್ದಾರೆ. ನಮ್ಮ ಶಾಸಕರಾದಂಥ ಗುರುರಾಜ್ ಗಂಟಿಹೊಳೆಯವರು, ಕಿರಣ್ ಕೊಡ್ಗಿಯವರು, ಯಶ್ಪಾಲ್ ಸುವರ್ಣರವರು ಮತ್ತು ಗುರ್ಮೆ ಸುರೇಶ್ ಶೆಟ್ಟರು ಕೂಡ ಉಪಸ್ಥಿತರಿದ್ದರು. ನಮ್ಮೆಲ್ಲ ಪದಾಧಿಕಾರಿಗಳು, ಅನೇಕ ಪ್ರಮುಖರು ಕೂಡ ಇದ್ದಿದ್ರು, ಮಾಧ್ಯಮದ ಗೆಳೆಯರು ಇದ್ದಿದ್ರು. ಒಂದು ಚಂದದ ವಾತಾವರಣದಲ್ಲಿ ಇವತ್ತು, ಸಂಭ್ರಮದ ವಾತಾವರಣದಲ್ಲಿ ಇವತ್ತು ಕುಂಭಮೇಳಕ್ಕೆ ಹೋದಂಥ ರೈಲಿಗೆ ಅವಕಾಶ ಆಯಿತು ಅನ್ನೋದು ನಮ್ಗೆಲ್ಲರಿಗೂ ಖುಷಿ ಕೊಟ್ಟಂಥ ವಿಚಾರ. ಇನ್ನೊಂದು ಮೂರು ಐವತ್ತಕ್ಕೆ ಮತ್ಸ್ಯಗಂಧ ರೈಲು ಬೇರೆ ಬೇರೆ ಕಾರಣಗಳಿಗೋಸ್ಕರ ತೊಂಬತ್ತೆಂಟರಿಂದ ಹಾಗೆ ಉಳಿದಿರುವಂಥ ಅದರ ಬೋಗಿಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇತ್ತು. ಇದು ಸೋರ್ತಾ ಇದೆ, ಇದು ನೋಡೋರಿಲ್ಲ ಅನ್ನುವಂಥ ಮಾತುಗಳಿತ್ತು. ನಾನು ವಿನಂತಿ ಮಾಡಿದ ಮೇರೆಗೆ ಮಾನ್ಯ ಸಚಿವರು, ಕೇಂದ್ರ ಸಚಿವರಾದ ಸೋಮಣ್ಣ ಮತ್ತು ಅಶ್ವಿನಿ ವೈಷ್ಣವರವರು ಪ್ರಥಮ ಬಾರಿಗೆ ಮತ್ಸ್ಯಗಂಧ ಯೋಜನೆ ಎಲ್ಲ ಬೋಗಿಗಳನ್ನು ನವೀಕೃತ ಬೋಗಿಯನ್ನು ಜೋಡಿಸುವಂಥ ಕೆಲಸವನ್ನು ಮಾಡಿ ಇವತ್ತು ನವೀಕೃತ ಬೋಗಿಯನ್ನು ಒಳಗೊಂಡಂಥ ಮತ್ಸ್ಯಗಂಧ ಮಂಗಳೂರು ಮೂಲಕ ಉಡುಪಿಗೆ ಬಂದಿತ್ತು. ಅದೇ ರೈಲಿನಲ್ಲಿ ನಾನು ಕೂಡ ಪ್ರಯಾಣ ಬೆಳೆಸಿ, ನನ್ನೆಲ್ಲ ಸ್ನೇಹಿತರ ಜೊತೆಯಲ್ಲಿ ಪ್ರಯಾಣ ಬೆಳೆಸಿ, ನಮ್ಮೆಲ್ಲ ಅಧಿಕಾರಿಗಳಿದ್ದರು ನನ್ನ ಜೊತೆ. ಎಲ್ಲ ಅಧಿಕಾರಿಗಳು ಕೂಡ ಪ್ರಯಾಣಿಕರ ಕುಂದುಕೊರತೆಗಳನ್ನು ಮತ್ತು ಬೇಕು ಬೇಡಗಳ ಬಗ್ಗೆ ಒಂದಷ್ಟು ಚರ್ಚೆಗಳನ್ನು ಮಾಡ್ತಾ ಬಂದೆವು. ನಮ್ಮ ಮನಸ್ಸೊಳಗೆ ಇನ್ನು ಇಂದ್ರಾಳಿಯ ರೈಲ್ವೆ ನಿಲ್ದಾಣ, ಅದಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯ ಒದಗಿಸಲಿಕ್ಕೆ ಸುಮಾರು ನಲವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೀಲಿ ನಕ್ಷೆ ತಯಾರಾಗ್ತಾ ಇದೆ. ಒಂದನೇ ತಾರೀಕಿನೊಳಗೆ ಪೂರ್ಣ ಪ್ರಮಾಣದಲ್ಲಿ ಅದನ್ನು ಅವರು ಕೊಡ್ತಾರೆ ಅಧಿಕಾರಿಗಳು. ಆನಂತರ ಟೆಂಡರ್ ಪ್ರಕ್ರಿಯೆಗಳು ಮುಗಿದು ಕಾಮಗಾರಿ ಆರಂಭ ಮಾಡಬೇಕು ಅಂತ ಯೋಚನೆ ಮಾಡ್ತೇವೆ. ನಮ್ಮ ಕುಂದಾಪುರ ನಿಲ್ದಾಣದಲ್ಲಿ ಕೆಲವು ಮೂಲಭೂತ ಸೌಕರ್ಯಕ್ಕೋಸ್ಕರ ಯೋಜನೆಯನ್ನು ತಯಾರಿಸಲಿಕ್ಕೆ ಇವತ್ತು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೆ. ಜೊತೆಗೆ ನಮ್ಮ ಲಯನ್ಸ್ ಕ್ಲಬ್ ಅವರು ಕೊಟ್ಟಿರುವಂಥ ಕೊಡುಗೆಯನ್ನು ಕೂಡ ಬಹಳ ವೇಗವಾಗಿ ಮಾಡಬೇಕು ಅನ್ನುವಂಥ ವಿಚಾರಗಳಲ್ಲಿ ಚರ್ಚೆ ಆಗಿತ್ತು. ಬಾರ್ಕೂರಿನ ನಿಲ್ದಾಣಗಳು ಮತ್ತು ಕುಂದಾಪುರದಲ್ಲಿ ನಿಜಾಮುದ್ದೀನ್ ಎಕ್ಸ್ಪ್ರೆಸ್ ಅನ್ನು ನಿಲ್ಲಿಸಬೇಕು ಅನ್ನುವಂಥ ಪ್ರಸ್ತಾಪ, ಎಲ್ಲ ಪ್ರಸ್ತಾಪಗಳು ಕೂಡ ಇವತ್ತು ಚರ್ಚೆಗೆ ಬಂದಿದ್ದವು. ನಮಗನ್ಸುತ್ತೆ ಇಂದ್ರಾಳಿಯಲ್ಲಿ ಒಂದು ನೀರು ಸರಬರಾಜು ಮಾಡುವಂಥ ಘಟಕವನ್ನು ಕೂಡ ಮಾಡಬೇಕು ಮತ್ತು ಪಾರ್ಕಿಂಗ್ ವ್ಯವಸ್ಥೆಯನ್ನು ರೈಲಿಗೆ ಮಾಡಿದರೆ ಮುಂದಿನ ದಿನಗಳಲ್ಲಿ ತುಂಬ ಅನುಕೂಲ ಆಗುತ್ತೆ ಅಂತ ಅನಿಸುತ್ತೆ. ಒಟ್ಟಾರೆ ನಮ್ಮ ಮುಖ್ಯ ಗುರಿ ಇರುವಂಥದ್ದು ಕೊಂಕಣ ರೈಲ್ವೆಯನ್ನು ಭಾರತೀಯ ರೈಲ್ವೆಯಲ್ಲಿ ವಿಲೀನ ಮಾಡಬೇಕು ಅಂತ ನಮ್ಮ ಯೋಚನೆ. ಅದಕ್ಕೆ ರಾಜ್ಯ ಕೂಡ ಈಗ ಸಹಮತವನ್ನು ಕೊಟ್ಟಂಥ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಶಾಸಕರಾದ ಕಿರಣ್ ಕೊಡ್ಗಿಯವರು ಮತ್ತು ಸುನಿಲ್ ಕುಮಾರ್ ಅವರು ಮೊನ್ನೆ ಪ್ರಸ್ತಾಪ ಮಾಡಿದಾಗ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಅದಕ್ಕೆ ಸಮ್ಮತ ಕೊಡುವಂಥ ಅಭಿಪ್ರಾಯದಲ್ಲಿದ್ದಾರೆ. ಇದರಿಂದಾಗಿ ಮುಂದಿನ ದಿನಗಳಲ್ಲಿ ಕೊಂಕಣ ರೈಲ್ವೆಯನ್ನು ಭಾರತೀಯ ರೈಲ್ವೆಯನ್ನು ವಿಲೀನ ಮಾಡಿದರೆ ಕ್ರಾಂತಿಕಾರಿ ಬದಲಾವಣೆಗಳಾಗುತ್ತೆ ಮೂಲಭೂತ ಸೌಕರ್ಯಕ್ಕೆ ಅನ್ನೋ ನಮ್ಮ ಯೋಚನೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕೂಡ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಇವತ್ತಿನ ಚಟುವಟಿಕೆಗಳು ಮತ್ತು ಕುಂಭಕ್ಕೆ ಕುಂಭಮೇಳಕ್ಕೆ ರೈಲನ್ನು ಬಿಟ್ಟಿರುವುದು, ಹೊಸ ಬೋಗಿಯೊಡನೆ ಮತ್ಸ್ಯಗಂಧ ಆಗಮಿಸಿರುವುದು ನಮಗೆಲ್ಲರಿಗೂ ಖುಷಿ ತಂದಿದೆ. ಮುಂದಿನ ದಿನಗಳಲ್ಲಿ ರೈಲು ಪ್ರಯಾಣಿಕರಿಗೆ ಮತ್ತಷ್ಟು ಅನುಕೂಲ ಮಾಡೋದು ನಮ್ಮ ಮುಂದಿನ ಯೋಜನೆ ಮತ್ತು ಯೋಚನೆ.
ಕುಂಭಮೇಳಕ್ಕೆ ಮತ್ತೊಂದು ಸ್ಪೆಷಲ್ ಟ್ರೈನ್ ಅಂತ.
ಇಲ್ಲ, ಈಗಾಗಲೇ ಶಿವಮೊಗ್ಗದಲ್ಲಿ ಒಂದು ಬಿಟ್ಟಿದ್ದಾರೆ, ಮೈಸೂರಿಂದ ಇವತ್ತು ಬಿಡ್ತಾ ಇದ್ದಾರೆ. ಸುಮಾರು ಇಪ್ಪತ್ತೈದನೇ ತಾರೀಕಿಗೆ ಅದು ಸಂಕ್ರಮಣದ ಅವಧಿಗೆ ಮತ್ತೆ ಯಾವ ರೀತಿ ಆಗ್ತದೆ, ಅಲ್ಲಿ ಜನ ಒತ್ತಡ ಹೇಗೆ, ಅದನ್ನೆಲ್ಲ ನೋಡ್ತಾ ಇದ್ದಾರೆ. ನಾನಂತೂ ವಿನಂತಿ ಮಾಡಿದ್ದೆ, ಅದರ ಪರಿಸ್ಥಿತಿ ನೋಡಿಕೊಂಡು ಅವಕಾಶ ಕೊಟ್ಟರು ಕೊಡ್ಬೋದು ಅಂತ ಅನಿಸುತ್ತೆ. ಧನ್ಯವಾದ.
ರೈಲು ಪ್ರಯಾಣಿಕರ ಹಿತರಕ್ಷಣಾ ಸಮಿತಿಗೆ ಬಹಳ ಒಂದು ವಿಶೇಷ ದಿನ. ಯಾಕಂದರೆ ಎರಡು ಮಹತ್ತರವಾದಂಥ ರೈಲ್ವೆ ಸೇವೆಗಳನ್ನು ಇವತ್ತು ನಮ್ಮ ಕೊಂಕಣ ರೈಲ್ವೆ ಮಾರ್ಗದಲ್ಲಿ ಬಂದಿರುವುದು ನಿಜಕ್ಕೂ ಸಂತೋಷ. ಅದರಲ್ಲಿ ಮುಖ್ಯ ಭೂಮಿಕೆಯಲ್ಲಿ ನಮ್ಮ ಸಮಿತಿ ಪ್ರಯತ್ನ ಪಟ್ಟಿದೆ. ಇದರಲ್ಲಿ ವಿಶೇಷವಾಗಿ ಯಾವುದು ಕುಂಭಮೇಳ ಸ್ಪೆಷಲ್ ಕೂಡ ನಾವು ನಮ್ಮ ಏನು ನಮ್ಮ ಜನ ಪ್ರಯಾಣಿಕರನ್ನು ಡಿಮಾಂಡ್ ಮಾಡಿದ್ದಾರೆ, ಅದನ್ನು ನಾವು ಸಂಸದರ ಮುಖ ಸಂಸದರಿಗೆ ತಲುಪಿಸಿ ಅವ್ರ ಮುಖಾಂತರ ಒತ್ತಡವನ್ನು ಹೇರಿ ನಾವು ಇಲಾಖೆಯಿಂದ ಪಡೆಯಲು ಯಶಸ್ವಿಯಾಗಿದ್ದೇವೆ. ಅದೇ ರೀತಿಯಲ್ಲಿ ಈಗಾಗಲೇ ಹೇಳಿದಾಗೆ ನಮ್ಮ ಮತ್ಸ್ಯಗಂಧ ಎಕ್ಸ್ಪ್ರೆಸ್ಸಿಗೆ ಅದರಲ್ಲಿರುವಂಥ ಸಮಸ್ಯೆಗಳನ್ನು ಕೂಡ ಪ್ರಯಾಣಿಕರ ಸಮಸ್ಯೆಯನ್ನು ಸಂಸದರ ಗಮನಕ್ಕೆ ತಂದು ಅದನ್ನು ಕೂಡ ಎಲ್ಲ ಎಲ್ ಎಚ್ ಪಿ ಕೋಚನ್ನು ಮಾಡಲಿಕ್ಕೆ ಕೂಡ ನಮ್ಮ ಸಮಿತಿಯ ಪಾತ್ರ ಬಹು ಬಹಳವಾಗಿದೆ ಅನ್ನೋದು ಮಾತನ್ನು ಹೇಳ್ತೇನೆ. ಯಾಕಂದರೆ ನಮಗೆ ನಮ್ಮ ಎಲ್ಲ ವಿಷಯಗಳನ್ನು ಕೂಡ ಸಂಸದರು ಬಹಳ ಸೂಕ್ಷ್ಮತೆಯಿಂದ ಅದನ್ನು ತಿಳ್ಕೊಂಡು ಅದನ್ನು ಏನು ಕೆಲಸ ಮಾಡಬೇಕು ಅದನ್ನು ಅಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡೋದ್ರಿಂದ ಅವರು ಯಶಸ್ವಿಯಾಗಿದ್ದಾರೆ, ನಾವು ಯಶಸ್ವಿಯಾಗಿದ್ದೇವೆ. ಮತ್ತು ಈಗಾಗಲೇ ಲಯನ್ಸ್ ಕ್ಲಬ್ನಿಂದ ಆರಂಭವಾದಂಥ ಕಾಮಗಾರಿಗಳ ಬಗ್ಗೆ ಲಯನ್ಸ್ ಕ್ಲಬ್ ಮಂಗಳೂರು ಮಂಗಳೂರಿನ ಕಾರ್ಯ ಏನು ಕಾರ್ಯ ಕಾಮಗಾರಿ ಪ್ರಾರಂಭವಾಗಿದೆ, ಅದನ್ನು ಕೂಡ ಸಂಸದರು ವೀಕ್ಷಣೆ ಮಾಡಬೇಕು ಅನ್ನುವಂಥ ಒಂದು ಇಚ್ಛೆಯಿಂದ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಹಾಗೆ ಅಧಿಕಾರಿಗಳದ್ದು ಕೂಡ ಬರುವಾಗ ರೈಲಿನಲ್ಲಿ ಬರುವಾಗ ಎಲ್ಲ ವಿಷಯಗಳನ್ನು ರೈಲ್ವೆಗೆ ಸಂಬಂಧಪಟ್ಟ ಹಾಗೆ ಅಲ್ಲಿಂದ ಇಲ್ಲಿ ಬರುವಾಗ ತನಕ ಎಲ್ಲ ವಿಷಯಗಳನ್ನು ಚರ್ಚೆ ಮಾಡಿದ್ದಾರೆ ಚರ್ಚೆ ಮಾಡಿದ್ದಾರೆ. ಅದಕ್ಕೆ ಏನೇನು ಮಾ ಸೊಲ್ಯೂಷನ್ ಹುಡುಕಬೇಕು ಅದನ್ನೆಲ್ಲ ಚರ್ಚೆ ಮಾಡಿದ್ದಾರೆ ಮತ್ತು ಇನ್ನೊಂದು ಸಲ ಮಾತಾಡುವ ಕೂಡ ಹೇಳಿದ್ದಾರೆ.